BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಅಲ್ಲ, ನಮ್ಮ ಸಮಾಜದ ಹಿತದೃಷ್ಟಿಯನ್ನ ನಾವು ಒಗ್ಗಟ್ಟನ್ನ ಒತ್ತು ಮತ್ತು ಇವತ್ತೇನು ಈ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ, ಅದರ ವಿರುದ್ಧ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಇದು ಮಾಡಬೇಕು ಅಂತ. ನಾಳೆ ಹಿಂಗೆ ಬಿಡ್ತು ಅಂತ ಅಂದ್ರೆ ಇನ್ನೊಬ್ರು ಮಾತಾಡ್ತಾರೆ. ಅದೇನು ಯಾರೋ ಡಿ ಕೆ ಶಿವಕುಮಾರ್ ಬಗ್ಗೆನೋ ಡಿ ಕೆ ಸುರೇಶ್ ಬಗ್ಗೆನೋ ಮಾತಾಡಿರುವಂತ ಪದಗಳಲ್ಲ ಅದು. ಅವ್ರ ಕುಟುಂಬದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ತಾಯಂದಿರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಸಹೋದರಿಯರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಯಾರೋ ಸಣ್ಣ ವ್ಯಕ್ತಿ ಅಲ್ಲ ಮಾತಾಡಿರೋದು, ಒಬ್ಬ ನಾಯಕರು, ಬಿಜೆಪಿ ನಾಯಕರು. ಅವ್ರಿಗೆ ಮೋದಿ ತಾಯಿನ ಮಾತಾಡಿದಾಗ ಅದನ್ನ ಸಹಿಸ್ಕೊಳ್ಳಕ್ಕೆ ಬಿಜೆಪಿ ಅವ್ರಿಗೆ ಶಕ್ತಿ ಇರ್ಬೋದು. ಯಾರಿಗೆ? ಬಿಜೆಪಿ ಅವ್ರಿಗೆ ಅವ್ರ ಮೋದಿ ಅವ್ರ ತಾಯಿ ಬಗ್ಗೆ ಮಾತನಾಡದಂತ ಸಹಿಸ್ಕೊಂಡು ಅವ್ರು ಮಂತ್ರಿ ಮಾಡಿರ್ಬೋದು, ಅವ್ರಿಗೆ ಖುಷಿಯಿಂದ ಮಂತ್ರಿ ಮಾಡಿರ್ಬೋದು. ನಾನ್ ಮಾತಾಡಿಲ್ಲ. ಮೋದಿಯವ್ರ ತಾಯಿ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ, ಮೋದಿಯವ್ರ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ. ಆದ್ರೆ ಟೀಕೆ ಟಿಪ್ಪಣಿಗಳನ್ನ ನಾವು ಮಾಡ್ತಾ ಇರ್ತೀವಿ ರಾಜಕೀಯವಾಗಿ. ಒಬ್ಬ ಪ್ರಧಾನ ಮಂತ್ರಿಗೆ ಏನ್ ಗೌರವ ಕೊಡಬೇಕು, ಒಬ್ಬ ಗೃಹ ಮಂತ್ರಿಗೆ ಏನ್ ಗೌರವ ಕೊಡಬೇಕು, ಅಥವಾ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಏನ್ ಗೌರವ ಕೊಡಬೇಕು, ಎಲ್ಲವನ್ನೂ ಕೂಡ ಗೊತ್ತಿದೆ. ಅವರು ಕೇವಲವಾಗಿ ಮಾತಾಡಿದಾಗ ನಾವು ಅದಕ್ಕೆ ಕೇವಲವಾಗಿ ಉತ್ತರವನ್ನ ಕೊಡ್ತೇವೆ.